ದೇಶಭಕ್ತ ಅಂದ್ರೆ ಗಂಟೆ ಬಾರಿಸೋದು, ಮಂತ್ರ ಹೇಳೋದಲ್ಲ. ದೇಶಭಕ್ತರ ಅಂದ್ರೆ ದೇಶವನ್ನ ಕಟ್ಟೋದು. ಇವ್ರೇನು ಬೀದಿಯಲ್ಲಿ ಬೆತ್ತ ಹೊತ್ತು ತಿರುಗುವಂತ ಈ ಸಂಸ್ಕೃತಿ ಏನದಲ್ವಾ, ನಾವ್ ಆಕ್ಚುಲಿ ಬೀದಿಯಲ್ಲಿ ಭತ್ತ ಹೊತ್ಕೊಂಡು ತಿರೋ ತಿರುಗೋರು, ನೇಗಿಲು ಹಿಡ್ಕೊಂಡು ತಿರುಗೋರು. ಸೊ ಆರ್ ಎಸ್ ನವರು ರಾಷ್ಟ್ರಭಕ್ತರು, ಆ ಸಂಘಟನೆ ನಿರ್ಬಂಧಿಸಬಾರದು, ಆ ಸಂಘಟನೆಗೆ ಅಡ್ಡಿಪಡಿಸೋರು ಯಾರು ಉಳಿದಿಲ್ಲ. ಈ ಮಾತು ಏನು ಒಣ ದಿಮಾಕಿನ ಮಾತುಗಳೇನು ಕೇಳಿ ಬರ್ತೀವಿ, ಈ ದಿಮಾಕನ್ನ ಜನ ತಿರಸ್ಕಾರ ಮಾಡ್ಬೇಕು. ಆ, ಸ್ನೇಹಿತರೆ, ಕರ್ನಾಟಕದಾದ್ಯಂತ ಒಂದು ದೊಡ್ಡ ಗುಲ್ಲೆ ಅದೇನೆಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಪೂರ್ಣಗೊಂಡಿದೆ, ಶತ ಜಯಂತಿ. ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾಗಿ ಕಲಬುರಗಿಯಿಂದ ಇಶ್ಯೂ ಶುರುವಾಗಿದೆ. ಸೊ ಯಾವುದೇ ಸಂಘ ಸಂಸ್ಥೆಗಳು, ವಿಶೇಷವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಸರ್ಕಾರಿ ಶಾಲೆ, ಕಾಲೇಜು, ಸರ್ಕಾರಿ ಮೈದಾನ, ಸರ್ಕಾರಿ ರಸ್ತೆ, ಸಾರ್ವಜನಿಕ ಆಸ್ತಿಯಲ್ಲಿ, ಸಾರ್ವಜನಿಕ ಜಾಗದಲ್ಲಿ ಯಾರೇ ಮೆರವಣಿಗೆ ಮಾಡಲಿ, ಚಟುವಟಿಕೆ ಮಾಡಲಿ, ಪರವಾನಗಿ ತೆಗೆದುಕೊಳ್ಬೇಕನ್ನೋದು ಕಲಬುರಗಿಯಿಂದ ಎದ್ದ ಸರ್ಕಾರದ ವಾದ. ಸೊ ಇದನ್ನ ಮಾತಾಡಿದವರು, ಮಾಡ್ತಾ ಇರೋರು ಆಕ್ಚುಲಿ ಸೊ ಸಚಿವ priyank kharge ಅವರು. ಬಟ್ priyank kharge ಮೇಲೆ ಎಲ್ಲರೂ ಮುಗಿಬಿದ್ದಿದ್ದಾರೆ. ಸೊ ವಿರೋಧ ಪಕ್ಷದ ನಾಯಕರು, ಆಮೇಲೆ ಚಿತ್ತಾಪುರದ ಮಾಜಿ ಮಾಜಿ ಎಂ ಎಲ್ ಎ ಅನ್ನೋದಕ್ಕಿಂತಲೂ ಈ ಹಿಂದೆ ಬಿಜೆಪಿ ಕಾಂಟೆಸ್ಟ್ ಮಾಡಿ ಸೋತವರು ಖರ್ಗೆ ವಿರುದ್ಧ ಆರ್ ಎಸ್ ಎಸ್ ಮುಂದಾಳುಗಳು ಎಲ್ಲರೂ ಮುಗಿಬಿದ್ದಿದ್ದಾರೆ ಅಂತ ಅವ್ರು ಕೇಳ್ತಿರೋದು. ಒಂದು ಪ್ರಶ್ನೆ ಇಲ್ಲಿ ನಾವು ಕೇಳಬೇಕಾಗಿದೆ, ಅದೇನಂದ್ರೆ ಸಾರ್ವಜನಿಕ ಸ್ಥಳದಲ್ಲಿ ಯಾವುದೇ ಸಂಘ, ಸಂಸ್ಥೆ, ಪಕ್ಷ ತನ್ನ ಚಟುವಟಿಕೆ ಮಾಡಬೇಕಾದ್ರೆ ಪರವಾನಗಿ ಪಡೀರಿ, ಪರವಾನಗಿ ಇಲ್ದೇ ಯಾಕೆ ಮಾಡ್ತೀರಿ ಅನ್ನೋದು ಸರ್ಕಾರದ ವಾದ. ಇದಕ್ಕೆ ನಮ್ಮ ಸಂಪೂರ್ಣ ಸಪೋರ್ಟ್ ಇದೆ, ಟ್ರೇಡ್ ಯೂನಿಯನ್ ಸೆಂಟರ್ ಆಫ್ ಇಂಡಿಯಾದ ಸಂಪೂರ್ಣ ಸಪೋರ್ಟ್ ಇದೆ. ಇದು ಕೇವಲ ಆರ್ ಎಸ್ ಎಸ್ ಅಷ್ಟೇ ಅನ್ವಯಿಸುತ್ತಿಲ್ಲ, ಇದು ರೈತ ಸಂಘಕ್ಕೂ, ದಲಿತ ಸಂಘಕ್ಕೂ, ಭೀಮಾ ಸೇನೆ ಆರ್ಮಿಗೂ, ಬೇರೆ ಸಂಘ ಸಂಸ್ಥೆಗಳಿಗೆ ಅನ್ವಯಿಸೋದ್ರಿಂದ ಇದನ್ನು ಒಪ್ಕೋಬೇಕು ಆರ್ ಎಸ್ ಎಸ್ನವರು ಅಂತ. ಇದನ್ನು ಒಪ್ಪೋದಿಲ್ಲ, ನಾವು ಮಾಡೇ ತೀರ್ತೀವಿ. ಮೊನ್ನೆ ಚಿತ್ತಾಪುರದಲ್ಲಿ ದುಸ್ಸಾಹಸ ಮಾಡಿದಾಗ ನಾವು ಮಾಡೇ ತೀರ್ತೀವಿ, ಗುಲ್ಬರ್ಗದಲ್ಲಿ ಮಾಡೇ ತೀರ್ತೀವಿ, ಪರವಾನಗಿ ಕೇಳೋದಿಲ್ಲ, ಕೇವಲ ಮಾಹಿತಿ ಅಷ್ಟೇ ಕೊಡ್ತೀವಿ ಅನ್ನೋದಲ್ಲ. ಇದು ದೊಡ್ಡ ದುರಹಂಕಾರ ಮತ್ತೆ ಇದು ನೇರವಾಗಿ ಈ ನೆಲದ ಕಾನೂನಿನ ಉಲ್ಲಂಘನೆ. ಅಂದ್ರೆ ಆರ್ ಎಸ್ ಎಸ್ ಅಥವಾ ಸನಾತನವಾದ, ಬ್ರಾಹ್ಮಣವಾದ ಈ ದೇಶದ ಸಂವಿಧಾನಕ್ಕಿಂತ, ಈ ನೆಲದ ಕಾನೂನಿಗಿಂತ ಮೇಲಿರುವಂಥದ್ದು ಅನ್ನೋದನ್ನ ಮತ್ತೆ ಮತ್ತೆ ಹೇಳುವಂತ ವಾದ. ಇದನ್ನು ನಾವು ಸಂಪೂರ್ಣವಾಗಿ ವಿರೋಧ ಮಾಡಬೇಕಾಗಿತ್ತು. ಜೊತೆಗೆ ಸೊ ಆರ್ ಎಸ್ ನವರು ರಾಷ್ಟ್ರಭಕ್ತರು, ಆ ಸಂಘಟನೆ ನಿರ್ಬಂಧಿಸಬಾರದು, ಆ ಸಂಘಟನೆಗೆ ಅಡ್ಡಿಪಡಿಸೋರು ಯಾರು ಉಳಿದಿಲ್ಲ. ಈ ಮಾತು ಏನು ಒಣ ದಿಮಾಕಿನ ಮಾತುಗಳೇನು ಕೇಳಿ ಬರ್ತೀವಿ, ಈ ದಿಮಾಕನ್ನ ಜನ ತಿರಸ್ಕಾರ ಮಾಡಬೇಕಾಗಿದೆ. ಆರ್ ಎಸ್ ಎಸ್ ನವರು ಏನ್ ಮಾಡಿದ್ದಾರೆ? ಪಥ ಸಂಚಲನ ಮಾಡಿ ಏನ್ ಮಾಡ್ತಾರೆ ಅವರು? ಸೊ ಆಕ್ಚುಲಿ ಹಿಂದೆ ಚಡ್ಡಿ ಹಾಕ್ತಿದ್ರು, ಈಗ ಪ್ಯಾಂಟ್ ಮಾಡ್ಕೊಂಡಿದ್ದಾರೆ, ಪ್ಯಾಂಟ್ ಶರ್ಟ್ ಟೋಪಿ ಹಾಕೊಂಡು ಕೈಯಲ್ಲಿ ಬೆತ್ತ ಹೊತ್ಕೊಂಡು ಮೆರೀತಾರೆ. ಆ ಬೆತ್ತ ಹೊತ್ತಂತ ಪಥ ಸಂಚಲನದ ಕೆಲಸ ಏನು? ಅವ್ರಿನ ಕೆರೆ ಹೂಳೆತ್ಲಿಕ್ಕೆ ಹೋಗ್ತಾರ?
ಆಕ್ಚುಲಿ ದೇಶ ಕಟ್ಲಿಕ್ಕೆ ಹೋಗ್ತಾರ, ಭೂಮಿನ ಉಳುಮೆ ಮಾಡ್ಲಿಕ್ಕೆ ಹೋಗ್ತಾರ, ದೇಶದ ರಕ್ಷಣೆಗೆ ಹೋಗ್ತಾರ, ಕರಾವಳಿನ ಕಾಪಾಡ್ತಾರ, ರಸ್ತೆಗಳನ್ನ ನಿರ್ಮಾಣ ಮಾಡ್ತಾರ, ಏನ್ ರೈಲ್ವೆಗಳನ್ನ ನಿರ್ಮಾಣ ಮಾಡ್ತಾರ, ಇಟ್ಟಿಗೆಗಳನ್ನ ತಯಾರು ಮಾಡ್ತಾರ, ಅಥವಾ ಗುಡಿ ಗುಂಡಾರಗಳನ್ನ ಶಾಲಾ ಕಾಲೇಜುಗಳನ್ನ ಕಟ್ತಾರ? ಏನ್ ಮಾಡ್ತಾರೆ ಇವರು ಅಂತ, ಏನ್ ಮಾಡಿದ್ದಾರೆ ಮತ್ತು ಏನ್ ಮಾಡ್ತಾರೆ ಅಂತೇಳಿ. ಈ ದೇಶವನ್ನು ಕಟ್ಟಿದವರು ನಾವು, ರೈತರು, ಕಾರ್ಮಿಕರು, ಎಲ್ಲಾ ಧರ್ಮ, ಎಲ್ಲ ಜಾತಿ ಜನಾಂಗದಿಂದ ಬಂದಂತ ಶ್ರಮಜೀವಿಗಳು. ಈ ದೇಶ ಕಟ್ಟೋದ್ರಲ್ಲಿ ಬಿ R S S ಪಾತ್ರ ಏನಿದೆ? ದೇಶ ಅಂದ್ರೆ ಏನು? ದೇಶ ಅಂದ್ರೆ ಶೋಷಣೆ ನಿಮ್ಮ ಪಾಲಿಗೆ. ದೇಶ ಅಂದ್ರೆ ಆಕ್ಚುಲಿ ನಿರ್ಮಾಣ, ದೇಶ ಅಂದ್ರೆ ಶ್ರಮಶಕ್ತಿ, ದೇಶ ಅಂದ್ರೆ ಇಡೀ ಸಮಾಜಕ್ಕೆ ಬೇಕಾದ ಅಗತ್ಯತೆಯನ್ನು ಉತ್ಪಾದನೆ ಮಾಡೋದು. ಹಾಗಾಗಿ ದೇಶ ಕಟ್ಟೋದ್ರಲ್ಲಿ ನಿಮ್ಮ ಪಾತ್ರ ಏನಿದೆ? ದೇಶ ಕೆಡವಿದ್ದೇ ಜಾಸ್ತಿ ನೀವು, ದೇಶದ ವಿರೋಧಿ ಶಕ್ತಿಗಳ ಜೊತೆಗೆ ನೀವು ಇದ್ದಿದ್ದು ಅಂತ. ಹಾಗಾಗಿ ದೇಶ ಕಟ್ಟೋದ್ರಲ್ಲಿ ನಿಮ್ಮ ಪಾತ್ರ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮ್ದು ಎಳ್ಳು ಕಾಳಷ್ಟು ಪಾತ್ರ ಇಲ್ಲ, ಕೆಡವುದೇ ನಿಮ್ಮ ಕೆಲಸ ಒಂದು. ಜೊತೆಗೆ ದೇಶವನ್ನ ಪರಕೀಯರ ಆಡಳಿತದಿಂದ ವಿಮೋಚನೆ ಮಾಡುವಂತ ಸ್ವಾತಂತ್ರ್ಯ ಚಳವಳಿ ನೀವು ಇಲ್ವೇ ಇಲ್ಲ. ಸಾವಿರ ಬಾರಿ ಸಾಬೀತಾಗಿದೆ, ನಿಮ್ಮ ಯಾರೂ ಅಲ್ಲಿಲ್ಲ, ನಿಮ್ಮ ಒಂದು ನಾಯಿ ಕೂಡ ಅಲ್ಲಿಲ್ಲ ಅಂತ ಇತಿಹಾಸ ಸಾಬೀತುಪಡಿಸಿದೆ. ಜೊತೆಗೆ ಈ ದೇಶ ಏನು ಇವತ್ತು ನಡೀತಾ ಇದೆ, ಯಾರಿಂದ ನಡೀತಾ ಇದೆ? ಗಂಟೆ ಬಾರಿಸೋದ್ರಿಂದ ದೇಶ ನಡೀತದ? ಸೊ ಜಪತಪ ಮಾಡೋದ್ರಿಂದ ದೇಶ ನಡೀತದ? ಓಂ ಅಂದ್ರೆ ಭೂಮಿ ಇಲ್ಲ, ರಾಮ್ ಅಂದ್ರೆ ರೊಟ್ಟಿ ಸಿಗ್ಲಿಕ್ಕೆ ಸಾಧ್ಯತೆ ಇಲ್ಲ. ದುಡಿಮೆ ಇಲ್ದಾನೆ, ಕೆಲಸ ಇಲ್ದಾನೆ, ಕಾಯಕ್ಕಿಲ್ದಾನೆ ಈ ದುನಿಯಾ, ಈ ಸಮಾಜ, ಈ ಜಗತ್ತು ಇರ್ಲಿಕ್ಕೆ ಸಾಧ್ಯತೆ ಇಲ್ಲ. ಮಾತು ಮಾತಿಗೆ ರಾಷ್ಟ್ರಭಕ್ತ, ರಾಷ್ಟ್ರಭಕ್ತ, ರಾಷ್ಟ್ರ ಅಂದ್ರೆ ಏನು ಅಂತ ಎಲ್ಲಿ ನೀವು ರಾಷ್ಟ್ರವನ್ನು ಗೌರವಿಸಿದಿರಿ? ರಾಷ್ಟ್ರದ ವಿರುದ್ಧ ಕೆಲಸ ಮಾಡಿದಿರಿ, ಬ್ರಿಟಿಷರ ಜೊತೆಗೆ ಕೈ ಜೋಡಿಸಿದಿರಿ, ಬ್ರಿಟಿಷರ ಬೂಟ್ ಬೂಟು ನೆಕ್ಕಿದಿರಿ, ಈ ದೇಶವನ್ನು ಹಿಂದೂ ಮುಸ್ಲಿಂ ಹೆಸರಲ್ಲಿ ಇದರ ಈ ದೇಶದ ಐಕ್ಯತೆಗೆ ಭಂಗ ತಂದಿದಿರಿ, ಈ ದೇಶದ ಧ್ವಜವನ್ನು ವಿರೋಧ ಮಾಡ್ತಿದ್ದೀರಿ, ತಿರಂಗ ಧ್ವಜವನ್ನ, ಈ ದೇಶದ ಲಾಂಛನ ಅಶೋಕ ಲಾಂಛನ ವಿರೋಧ ಮಾಡ್ತಿದ್ದೀರಿ. ಈ ದೇಶದ ಸಾವಿರಾರು ವರ್ಷಗಳ ಪರಂಪರೆ ಏನಿದೆ, ಜೈನರು, ಆ ಸೊ ಯಾಂತ್ರಿಕರು, ಲೋಕಾಯುತರು, ಚಾರ್ವಾಕರು, ಬೌದ್ಧರು, ಸಿದ್ಧರು, ನಾಥರು, ಶಾಕ್ತರು, ಆರೂಢರು, ಆಮನಸ್ಕರು, ಶರಣರು, ಶ್ರಮಣರು, ಇವರೆಲ್ಲ ಸೇರಿ ಈ ದೇಶದ ದಾರ್ಶನಿಕತೆಯನ್ನು ಕಟ್ಟಿದ್ದಾರೆ, ತತ್ವಶಾಸ್ತ್ರವನ್ನು ಕಟ್ಟಿದ್ದಾರೆ, ಜನಮುಖಿ ಕೆಲಸಗಳನ್ನು ಮಾಡಿದ್ದಾರೆ, ಜನರ ನಡುವೆ ಆರ್ಯ ವೈದ್ಯ ಪದ್ಧತಿಯನ್ನ ಡೆವಲಪ್ ಮಾಡಿದ್ದಾರೆ. ಈ ದೇಶ ನಿರ್ಮಾಣದಲ್ಲಿ ನಿಮ್ಮ ಪಾತ್ರ ಇಲ್ಲ, ದೇಶ ವಿಮೋಚನೆಯಲ್ಲಿ ನಿಮ್ಮ ಪಾತ್ರ ಇಲ್ಲ, ದೇಶವನ್ನು ನಡೆಸೋದ್ರಲ್ಲಿ ನಿಮ್ಮ ಪಾತ್ರ ಇಲ್ಲ. ನಿಮ್ಮ ಸುಪ್ರೀಮಸಿ ಏನಂದ್ರೆ, ನಿಮ್ಮ ಶ್ರೇಷ್ಠ ಆ ಸಿದ್ಧಾಂತ ಅಂದ್ರೆ ಆಕ್ಚುಲಿ ಒಂದು ಜನಾಂಗ ಬ್ರಾಹ್ಮಣವಾದವನ್ನ, ಬ್ರಾಹ್ಮಣರನ್ನ, ಕ್ಷತ್ರಿಯರನ್ನ ಉನ್ನತ ಸ್ಥಾನದಲ್ಲಿ ಇಡೋದು. ನಿಮ್ಮ ಮುಖ್ಯವಾದ ಗುರಿ ಏನಂದ್ರೆ ಅಂತಿಮವಾಗಿ ಈ ದೇಶದ ಸರ್ವ ಸಂಪತ್ತಿನ ಮೇಲೆ ಬ್ರಾಹ್ಮಣರೇ ಒಡೆಯರ್ ಅಂತ ಹೇಳೋದು. ಇದನ್ನ ನಿಲ್ಲಿಸಬೇಕು, ಇದನ್ನ ಜನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತೇಳಿ ಪ್ರತಿ ಗ್ರಾಮದಲ್ಲಿ, ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿ ಕರ್ನಾಟಕದ ಜನ ಅರ್ಥ ಮಾಡ್ಕೊಳ್ಬೇಕು. ಈ ರಾಷ್ಟ್ರಭಕ್ತರು ರಾಷ್ಟ್ರಕ್ಕಾಗಿ, ರಾಜ್ಯಕ್ಕಾಗಿ ಏನ್ ಮಾಡಿದ್ದಾರೆ. ಇವರು ಕನ್ನಡ ವಿರೋಧಿಗಳು. ಇವ್ರು ಆಕ್ಚುಲಿ ಸಂಸ್ಕೃತವನ್ನ ದೇವಭಾಷೆ ಅಂತ ಕರೀತಾರೆ. ಹಾಗಾದ್ರೆ ಕನ್ನಡ ರಾಕ್ಷಸರ ಭಾಷೆ ಅಲ್ವಾ ಇವ್ರ ಪ್ರಕಾರ? ತಮಿಳು ರಾಕ್ಷಸರ ಭಾಷೆ, ಮಲಯಾಳಂ ರಾಕ್ಷಸರ ಭಾಷೆ, ತೆಲುಗು ರಾಕ್ಷಸರ ಭಾಷೆ, ಭಾರತದಲ್ಲಿ ಜನರಾಡುವಂತ ಎಲ್ಲಾ ನುಡಿಗಳು, ಭಾಷೆಗಳು ರಾಕ್ಷಸರ ಭಾಷೆಗಳು. ಇವರ ಪಾಲಿಗೆ ಸಂಸ್ಕೃತ ಒಂದೇ ಆಕ್ಚುಲಿ ದೇವ ಭಾಷೆ, ಅದು ಬಿಟ್ಟರೆ ಉಪದೇವ ಭಾಷೆ ಇವತ್ತು ಹಿಂದಿ. ಹಾಗಾಗಿ ಇವ್ರನ್ನ ನಂಬೇಡಿ ಅಂತ.
ಇವ್ರೇನು ಬೀದಿಯಲ್ಲಿ ಬೆತ್ತ ಹೊತ್ತು ತಿರುಗುವಂತ ಈ ಸಂಸ್ಕೃತಿ ಏನದಲ್ವಾ, ನಾವ್ ಆಕ್ಚುಲಿ ಬೀದಿಯಲ್ಲಿ ಭತ್ತ ಹೊತ್ಕೊಂಡು ತಿರೋ ತಿರುಗೋರು, ನೇಗಿಲು ಹಿಡ್ಕೊಂಡು ತಿರುಗೋರು, ಸೊ ದನಕರಗಳನ್ನು ಮೇಯಿಸ್ಕೊಂಡು ತಿರುಗೋರು. ನಮ್ಮ ಬೀದಿಗಳು ಉಳುಮೆ ಮಾಡುವಂತ ಬೀದಿಗಳು, ಜನ ವಾಸ ಮಾಡುವಂತ ಬೀದಿಗಳು. ಪ್ರತಿ ಬೀದಿ ಗಲ್ಲಿಗಳಲ್ಲಿ ಪಥ ಸಂಚಲನದ ಹೆಸರಲ್ಲಿ ಇವ್ರೇನ್ ಕೆಲಸ ಇದ್ದಾರೆ, ಕೋಮು ದ್ವೇಷವನ್ನ, ಧರ್ಮ ದ್ವೇಷವನ್ನ, ಸೊ ಅದನ್ನ ಜನ ವಿರೋಧ ಮಾಡಬೇಕಾಗಿದೆ. ಇವ್ರ ಚರಿತ್ರೆಯನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಮತ್ತೊಂದು ಹೇಳಲಿಕ್ಕೆ ನಾನು ಬಯಸ್ತೀನಿ, ಈ ದೇಶದ ವಿಮೋಚನೆಯಲ್ಲಿ ನಮ್ಮ ಜೊತೆ ಅವರಿಲ್ಲ, ಸ್ವಾತಂತ್ರ್ಯ ಜೊತೆಗೆ ಅವರಿಲ್ಲ, ನಮ್ಮ ವಿರೋಧಿಗಳ ಜೊತೆಗೆ, ನಮ್ಮ ಶತ್ರುಗಳ ಜೊತೆಗೆ ಇದ್ದಂತ ಜನ. ಹಾಗೇನೆ ಈ ದೇಶ ಕಟ್ಟೋದ್ರಲ್ಲಿ ಇವ್ರದ್ದು ಎಳ್ಳು ಕಾಳಷ್ಟು ಪಾಲಿಲ್ಲ. ಹಾಗೇನೆ ಈ ದೇಶನ ಏನ್ ನಡೆಸ್ತಾ ಇದೀವಿ ಈಗ, ಸೊ ದುಡಿಮೆ, ವಿಜ್ಞಾನ, ತಂತ್ರಜ್ಞಾನ, ಉತ್ಪಾದನೆ, ಸೇವಾರಂಗ, ದೇಶ ಕಾಯೋದ್ರಿಂದ ಹಿಡ್ಕೊಂಡು ದೇಶಕ್ಕೆ ಬೇಕಾದ ಅಗತ್ಯ ಪದಾರ್ಥಗಳ ತಯಾರಿಕೆಯಲ್ಲಿ ಇವರ ಪಾತ್ರ ಏನೇನಿಲ್ಲ. ಹಾಗಾಗಿ ಇವರು ದೇಶಭಕ್ತರಲ್ಲ. ದೇಶಭಕ್ತ ಅಂದ್ರೆ ಗಂಟೆ ಬಾರಿಸೋದು, ಮಂತ್ರ ಹೇಳೋದಲ್ಲ. ದೇಶಭಕ್ತರ ಅಂದ್ರೆ ದೇಶವನ್ನ ಕಟ್ಟೋದು, ದೇಶವನ್ನು ನಡೆಸೋದು, ದೇಶದ ಅಗತ್ಯಕ್ಕಾಗಿ ದುಡಿಯೋದು ದೇಶಭಕ್ತರಾಗಿದ್ರಿಂದ ಈ ದೇಶದಲ್ಲಿ ಈ ದೇಶಕ್ಕಾಗಿ ಹೋರಾಡಿದಂತ ಬಹುಮುಖ್ಯವಾದ ಪಾರ್ಟಿಗಳಲ್ಲಿ ಕಮ್ಯುನಿಸ್ಟ್ ಪಾರ್ಟಿ. ಸೊ ನೂರು ವರ್ಷ ಆಗಿದೆ ಆರ್ ಎಸ್ ಎಸ್ ಅಂತೀರಿ, ಕಮ್ಯುನಿಸ್ಟ್ ಪಾರ್ಟಿ ಕಟ್ಟಿ ನೂರು ವರ್ಷ ಆಗಿದೆ. ಕಮ್ಯುನಿಸ್ಟ್ ಪಾರ್ಟಿ ಆಕ್ಚುಲಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ಮಹಾನ್ ತೆಲಂಗಾಣ, ತೇಬಾಗ್, ಪುನ್ನ ಪ್ರವೈಲಾರ್, ಸುವರ್ಣ ಕಣಿವೆ ಹೋರಾಟದಲ್ಲಿ ಲಕ್ಷಾಂತರ ಸೊ ಹೋರಾಟಗಾರರ ತ್ಯಾಗ ಮಾಡಿದ ಪಾರ್ಟಿ. ಇವತ್ತು ಈ ದೇಶದಲ್ಲಿ ರೈತ ರಂಗದಲ್ಲಿ, ಕೃಷಿ ರಂಗದಲ್ಲಿ, ಜಾತಿ ವಿಷಯದಲ್ಲಿ ಏನಾದರೂ ಸುಧಾರಣೆ ಬಂದಿದೆ ಅಂತಾದ್ರೆ ಅದಕ್ಕೆ ಕಮ್ಯುನಿಸ್ಟ್ ಆಂದೋಲನ, ಎಡಪಂಥೀಯ ಆಂದೋಲನ, ರೈತ ಆಂದೋಲನ, ದಲಿತ ಆಂದೋಲನ ಕಾರಣವಿನ ನಿಮ್ಮ ಆಕ್ಚುಲಿ ವಿಪ್ರ ಆಂದೋಲನ ಅಲ್ಲ. ಹಾಗಾಗಿ ಕಾಂಗ್ರೆಸ್ಗೆ ನೂರ ಮೂವತ್ತೈದು ವರ್ಷ ಆಗಿದೆ ಕಟ್ಟಿ, ಕಮ್ಯುನಿಸ್ಟ್ ಪಾರ್ಟಿ ಕಟ್ಟಿ ನೂರು ವರ್ಷ ಆಗಿದೆ, ನೀವು ಕಟ್ಟಿ ನೂರು ವರ್ಷ ಆಗಿದೆ. ಆಚರಣೆ ಮಾಡಿಕೊಳ್ಳಿ, ಅದೊಂದು ಖಾಸಗಿ ಆಚರಣೆ ಆಗಿರ್ಲಿ. ಈ ದೇಶಕ್ಕೂ ನಿಮ್ಗೂ ಸಂಬಂಧ ಇಲ್ಲ. ಹಾಗಾಗಿ ನೀವು ದೇಶಭಕ್ತರಲ್ಲ. ಇದನ್ನು ನಮ್ಮ ಜನ ಅರ್ಥ ಮಾಡಿಕೊಳ್ಬೇಕಾಗಿದೆ.